ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ, ನಾವು ಕೂಡ ಆರಾಮದೀವಿ. ಸೊ ಬೆಳಗ್ಗೆ ರೂಟೀನ್ ಚಾಲೂ ಆಗೈತೆ ನೋಡ್ರಿ. ಮಗುಂದು ಕೂಡ ಎಲ್ಲ ಅವನೊಂದು ಏನು ತಯಾರು ಮಾಡಬೇಕೆಲ್ಲ ರೆಡಿ ಮಾಡೀನಿ. ಕಾಯಿಪಲ್ಯ ಅಂತೂ ಏನಂದ್ರೆ ಏನೇ ಇಲ್ಲ ಮನ್ಯಾಗ, ನಿನ್ನೆ ತರಬೇಕಾಗಿತ್ತು. ಸೊ ನಿನ್ನೆ ಅನುಕೂಲ ಆಗಿರಲಿಲ್ಲ ಹಂಗಂತೇಳಿ ಇವಾಗ ಅಪ್ಪ ಮಗಳು ಹಂಗೆ ಪಿಲ್ಲುಗ ಸಾಲಿಗೆ ಬಿಟ್ಟು ಕಾಯಿಪಲ್ಯ ತೊಗೊಂಬರ್ತಾರೆ ನೋಡ್ರಿ. ಕೆಲವು ಸಲ 6 ಗಂಟೆ ಕೇಳ್ತೀವಿ, ದಗದನೇ ಸಾಲಲ್ಲ.
मम्मी, मी आज 6लाच उठलेले.
ಕೆಲವು ಸರಿ 7 ಗಂಟೆಗೆ ಹೇಳ್ತೀವಿ, ಪಟ್ಟನ್ ಕೆಲಸ ಆಗ್ತದ. ಒಮ್ಮೊಮ್ಮೆ ಲಗುಟ್ ಎದ್ರು ಕೆಲಸ ಆಗಲ್ಲ ನೋಡ್ರಿ, ಲೇಟಾಗಿ ಎದ್ರು ಪಟ ಪಟ ಮಾಡ್ಕೊಂಡು ಬಿಡ್ತೀವಿ. ಇವತ್ತು ಹಂಗೆ ಆಗೈತಿ, ಲಗುಟ್ ಎದ್ರೂ ಕೆಲಸ ನಿಧಾನ ಸಿರಿ, ಇನ್ನೂ ಟೈಮ್ ಆಯ್ತು ಬಿಡು, ಇನ್ನೂ ಟೈಮ್ ಆಯ್ತು ಬಿಡು ಅನ್ನಂಗೆ ಆಗೈತಿ.
किती हळू पितो रे.
ಸೊ ನಿಂದರು ಇನ್ನೂ 10 ಮಿನಿಟ್ ಟೈಮ್ ಅದ. ನಿಂದು ಸಾಲಿಗೆ ರೆಡಿ ಆಗತ್ತೆ, ನೀ ಹೆಂಗೆ ಮಾಡ್ತಿರ್ತಿದ್ದಿ?
मी 10 मिनिटं अगोदर झाल्यावरच जा म्हणते.
ಬಾಯ್ ಪಿಲ್ಲು.
मम्मी.
ಹೇಳ.
अगं, सांगते ना.
ಹಾಂ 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 ಬಾಯ್ ವರ್ಸು ಯಪ್ಪ. ನಮ್ಮ ತುಳಸಿ ಗಿಡ ನೋಡ್ರಿ ಎಷ್ಟು ಚಂದ ಆಗಾಕತ್ತೈತಿ ನೋಡ್ರಿ ಫ್ರೆಂಡ್ಸ. ಇದು ಇನ್ನು ಪಾಟ್ನಾಗ ಹಾಕ್ಬೇಕ್ರಿ, ಅದು ಹಣೆ ಬರ ಯಾವಾಗ ಕೂಡ ಬರ್ತಾ ಗೊತ್ತಿಲ್ಲ. ಇವತ್ತಂತ್ರ ಹಾಕ್ಬೇಕಂತ ಮನ್ಸಿನಾಗ ಅನ್ಕೊಂಡ್ಬಿಟ್ಟಿನಿ. ಸೊ ನೋಡ್ರಿ ಎಷ್ಟು ಚಂದ ಎಲೆ ಆಗ್ಯಾವ, ಕ್ಯಾಪ್ಚರ್ ಆಗವಲ್ದಮ್ರಿ. ನೋಡ್ರಿ ಎಷ್ಟು ಚಂದ ಅಂದ್ರೆ ಚಂದ ಎಲೆ ಚಿಗ್ಯಾಕತ್ತಾವ ನೋಡ್ರಿ ಫ್ರೆಂಡ್ಸ, ಸಖತ್ತಾಗಿ ಚಿಗ್ಯಾಕತ್ತೈತಿ, ಭಾಳ ಖುಷಿ ಅಂತ ಅನ್ಸಾಕತ್ತದ. ಇಲ್ಲಿನೂ ಅಷ್ಟೇ ನೋಡ್ರಿ, ಬಡ್ಡಿಗೆಲ್ಲ ಇದು ಬೇರೆ ಬೇರೆ, ಅಯ್ಯೋ ಟಂಗಿ ಚಿಗ್ಯಾಕತ್ತಾವ ನೋಡ್ರಿ. ಬರ್ರಿ ಇವತ್ತಿನ ದಿನಚರಿ ಯಾವ ಥರ ಹೋಗುತ್ತಾ ನಿಮ್ಮ ಜೊತೆ ನಾನು ಹಂಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಬ್ಲರ್ ಬ್ಲರ್ ಆಗತ್ತದ್ರಿ ಇದು. ಈಗಿನ್ನೂ ಕೆಲಸ ಇನ್ನೂ ಬಾಕಿ ಐತ್ರಿ. ಇದೇ ಏರಿಯಾದ ಒಂದು ಹುಡುಗಿ ನೋಡ್ರಿ, ಪಿಲ್ಲನೆ ನೋಡತ್ತ, ಕ್ಲಾಸ್ಮೇಟ್ ಇರ್ಬೋದು ಮೋಸ್ಟ್ಲಿ. ಇವನಿಗಿನ ಅಷ್ಟು ಫ್ರೆಂಡ್ಸ್ ಆಗಿಲ್ಲ ಪಿಲ್ಲುಗ್ರಿನ.
मम्मी.
ಏ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಇಲ್ಲ ನೋಡ್ರಿ ರೀ, ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಬಟಾಟಿ ಮೇನಿಲ್ಲ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬಟಾಟಿ.
मम्मी, पाठी कोणती ना?
ಬಾಯ್. ಅವ್ರ ಪಪ್ಪನ ಹೆಂಗೆ ಹಚ್ಚಿಡ್ದ ನೋಡ್ರಿ ಕಳ್ಳ ನನ್ನ ಮಗ. ಓಕೆ ಫ್ರೆಂಡ್ಸ, ಬರ್ರಿ ಸದ್ಯ ಮತ್ತೇನು ಮಾಡ್ತೀನಿ ನೋಡೋಣ. ನೋಡ್ರಿ ಹಿಟ್ಟ ಎಷ್ಟಿತ್ತು ಅದರಷ್ಟೇ ಚಪಾತಿ ಮಾಡೀನಿ, 4 ಚಪಾತಿ ಆಗ್ಯಾವ ಕರೆಕ್ಟಾಗಿ. ಮತ್ತು ಪಿಲ್ಲುಗ ಶೇಂಗಾ ಚಟ್ನಿ ಚಪಾತಿ ರೋಲ್ ಮಾಡ್ಕೊಡ್ತೀನಿ ರೀ ಫ್ರೆಂಡ್ಸ. ಗೊತ್ತಾ, ರೋಲ್ ಮಾಡ್ಕೊಡೋದಿತ್ತು ಒಟ್ಟು, ನೀವೇನೇ ಒಳಗಡೆ ಬಾಜಿ ಹಾಕಿದ್ರು ಒಟ್ಟು ರೋಲ್ ಮಾಡ್ಕೊಡ್ಬೇಕಂತೇಳಿ. ಹಾಗಾಗಿ ಅಷ್ಟು ಚಪಾತಿ. ತುಪ್ಪ ಐತ್ರಿ, ಅದೊಂದು ಸ್ವಲ್ಪ ಯಾಕೋ ಸ್ಮೆಲ್ ಬಂದಂಗೆ ಆಕತೈತಿ, ಹಾಗಾಗಿ ತುಪ್ಪ ಹಚ್ಚಿಲ್ಲ. ಎಣ್ಣೆ ಚಪಾತಿ ಮತ್ತು ಚಟ್ನಿ ಅದು ರೋಲ್ ಮಾಡಿಕೊಡ್ತೀನಿ.
ತೊಗೊಂಡು ಹೋಗ್ಯ ನೋಡ್ರಿ ಮಗ. ಈ ಸದ್ಯಕ್ಕೆ ಒಂದು ಸ್ವಲ್ಪ ಮತ್ತೊಂದು ಸರಿ ಗ್ಯಾಸ್ ಕಟ್ಟಿ ಒರೆಸ್ಕೊತೀನಿ ರೀ. ಚಪಾತಿ ಮಾಡಿರ್ತೀನಿ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಮೊದಲು ಮಾಡ್ತಿದ್ದಿಲ್ಲ. ಒಮ್ಮೆ ಗ್ಯಾಸ್ ಕಟ್ಟಿ ಒರೆಸ್ಕೊಂಡೆ ಅಂದ್ರೆ ಮತ್ತೆ ಒಳ್ಳೆ ನಾಷ್ಟ ಗಿಷ್ಟ ಎಲ್ಲ ಮಾಡಿದಾದ್ಮ್ಯಾಗನೆ ಮತ್ತೆ ಒರೆಸ್ಕೊಂಡು ಬಿಡ್ತಿದ್ದೆ ನೋಡ್ರಿ. ಈಗ ಹಂಗಲ್ಲ, ಮತ್ತೆ ಮುಂಜಾನೆ ಚಪಾತಿ ಅದು ಮಾಡಿರ್ತೀನಲ್ಲ, ಹಂಗಾಗಿ ಮತ್ತೊಂದು ಸರಿ ದೇವ್ರ ಇದು ಒರೆಸ್ಕೊಂತೀನಿ ರೀ. ದೇವ್ರ ಪೂಜೆ ಈಗ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ಹಾಲ್ದಾಗ ಏನೋ ಅವ್ರು ಮಕ್ಕೊಂಡಿದ್ರು. ನಾನು ಹೇಳಿದ್ನಲ್ಲ, ನಿಧಾನ ಸರಿ ಲಗೂಟ ಎದ್ದಿನಂದ್ರೂ ಏ ಇನ್ನು ಲಗೂಟ್ ಟೈಮ್ ಐತಿ ಬಿಡು, ಇನ್ನು ಭಾಳ ಟೈಮ್ ಐತಿ ಬಿಡು ಅಂತೇಳಿ ಸ್ವಲ್ಪ ವಾಕ್ ಮಾಡಿದೀನಿ ರೀ. ವಾಕ್ ಮಾಡೋದು, ಮೊಬೈಲ್ ಹಿಡ್ಕೊಂಡು ಕೊಂಡ್ರ ಇವ್ರು ಯೂಸ್ ಮಾಡಿರ್ಲಿಲ್ಲ. ಹಾಗಾಗಿ ಹಾಲು ಬಿಸಿ ಮಾಡಿಕೊಟ್ಟೆ, ಕುಡ್ದು ಹೋದ ನೋಡ್ರಿ ಅವ್ರು. ನಮ್ಮ ಗ್ಯಾಸ್ ಕಟ್ಟಿ ಕಿಚನ ಎಲ್ಲ ಭಾಳ ಹತ್ತೈತ್ರಿ. ಇರೋ ಸಾಮಾನನ್ನ ಹಂಗೆ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಇಟ್ಟಿರ್ತೀನಿ. ಅಷ್ಟೊಂದೇನು ಮೆಸ್ಸಿ ಕಾಣಂಗಿಲ್ಲ. ಸ್ವಲ್ಪ ಇಲ್ಲಿ ಓಪನ್ ಇರೋದ್ರಿಂದ ಅಲ್ಲಿ ಏನಾದರೂ ಸಾಮಾನ ಮತ್ತು ಇಲ್ಲಿ ಈಗ ಅಡಚಣೆ ಆಗಾವ, ಅಲ್ಲಿ ಕೆಳಗಡೆ ಇಟ್ಟಿರ್ತೀನಿ. ಈಗ ಅಡ್ಕೆ ಬತ್ತ ನೋಡ್ರಿ, ಭಾಳ ಜನ ಕೇಳಿರ್ತೀರಿ ಫ್ರೆಂಡ್ಸ, ಇದ್ರೊಳಗೆ ಏನು ಹಾಕಿಟ್ಟಿರಿ, ನಿಮ್ಮ ಒಂದು ವಂಶ ಪರಂಪರೆಯಿಂದ ಬಂದದನ ಇದು. ಭಾಳ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ. ನಮ್ಮದು ಮದುವೆ ಆಗನ ನಮ್ಮ ಮನೆ ಭಾಳ ತೆಗ್ಗಿತ್ರಿ. ನಾವಿರುವಂಥ ರೂಮು ಹಳೆ ಲಾಕ್ಡೌನ್ ನೋಡಿರ್ತೀರಿ. ಅದನ್ನ ಒಂಚೂರು ನಾವು ರಿಪೇರಿ ಮಾಡ್ಕೊಂಡಿವ್ರಿ, ಸ್ವಲ್ಪ ಎಲ್ಲ ಹೈಟ್ ಮಾಡಿ ಹೊಸ ಜಗಲಿ ಹೊಸ ಗ್ಯಾಸ್ ಕಟ್ಟಿ ಮಾಡ್ಕೊಂಡಾಗ ನಮ್ಮ ಮನೆಯವರ ದೊಡ್ಡಮ್ಮನ ಮಗಳು ಕೊಟ್ಟಿದ್ದರಿ, ಇದು ಪೂಜೆ ಮಾಡು ಧಾನ್ಯಗಳನ್ನ ಹಾಕಿ ಅಂತೇಳಿ. ನಾವು ಅವಾಗ ಧಾನ್ಯಗಳನ್ನ ಪೂಜೆ ಮಾಡ್ತಿದ್ದೆ. ಅವಾಗ ಇಲ್ಲಿ ಬಾಳ್ರಿ ವಾಡ್ಯದೊಳಗೆ. ಸೊ ಹಾಗಾಗಿ ಎಲ್ಲ ಚೆಲ್ಲಿ ಬಿಡವು. ನನಗದು ಇಷ್ಟನೇ ಆಗ್ತಾ ಇರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅಲ್ಲಿ ಜಗಲಿ ಬಲ್ಯಾಕ ಬಂದು ನೋಡೋಣ ಕಿರಿಕಿರಿ ಅನ್ಸೋದು. ಅದಕ್ಕಂತೇಳಿ ಒಂದೇ ನಿಮಿಷ ನಿಂದಿರಿ. ಅದಕ್ಕಂತೇಳಿ ಆಮೇಲೆ ಕೇಳೋಣ ಮತ್ತಿಲ್ಲ ನೀರು ತುಂಬಿ ಇಡು ನಡೀತದ ಹಂಗೇನಿಲ್ಲ ಅಂತ ಅನ್ನಕತ್ರು. ಅವಾಗಿಂದ ನೀರು ತುಂಬಿ ಇಡಾಕತ್ತೀನಿ ರೀ. ಇಲ್ಲಿ ಬಂದ್ಮ್ಯಾಗು ಅದನ್ನ ಕಂಟಿನ್ಯೂ ಆಗಿ ಮಾಡಿ ನಾನು ಸ್ವಲ್ಪ ಒಂದ ಇದು ಪಾರಂಪರೆಯಿಂದ ಬಂದ್ರಷ್ಟೇ ಪೂಜೆ ಮಾಡ್ಬೇಕೇನ್ರಿ, ಇದ್ರಾಗ ಏನು ಹಾಕ್ತೀರ ಅಂತ ಕೇಳಿದ್ರಿ. ಸುಮಾರು ಜನ ಕೇಳಿದ್ರಿ ಬಿಡ್ರಿ. ನಾ ಹೇಳ್ತೀನಿ ಹೇಳ್ತೀನಿ ಅಂತ ನಂಗೆ ತಲೆಯಾಗ ಇದ್ದಿದ್ದಿಲ್ಲ. ಈಗ ಪೂಜೆ ಮಾಡತ್ತೀನಂತೆ ತಲೆಯಾಗ ಬಂತು ನೋಡ್ರಿ ಫ್ರೆಂಡ್ಸ. ಪರವಾಗಿಲ್ಲ ಫ್ರೆಂಡ್ಸ್, ಮಾಡ್ಬೋದು. ಮತ್ತು ಪಾರಂಪರೆಯಿಂದ ಈ ಥರ ಇಟ್ಟು ಪೂಜೆ ಮಾಡ್ದವ್ರಾಗ ಅಷ್ಟೇ ಮಾಡ್ಬೇಕಾ, ಯಾರಾದರೂ ಮಾಡ್ಬೋದಾ ಅಂತ ಕೇಳಿದ್ರಿ. ಯಾರಾದರೂ ಮಾಡ್ಬೋದು. ನಾವು ನೀಟಾಗಿ ಇಡ್ತೀವಿ, ಕ್ಲೀನಾಗಿ ತೊಳೆದು ತಿಕ್ಕಿ ಇಡ್ತೀವಿ, ಮಾಡ್ತೀವಿ, ನಮ್ಗೆ ಖುಷಿ ಐತಿ ಅಂತ ಅನ್ನೋರು ಯಾರೇ ಇರಲಕ್ಕ ಈ ಥರ ಸಿಕ್ಕ್ರ ಪೂಜೆ ಮಾಡ್ಬೋದು ನೋಡ್ರಿ. ಅದಕ್ಕೇನು ಏನು ಅಬ್ಜೆಕ್ಷನ್ ಇಲ್ಲ, ಯಾರಾದರೂ ಮಾಡ್ಬೋದು. ಬಟ್ ಇವಾಗ ಒಂದೊಂದು ತೂತು ಬಿದ್ದವ್ರಿ ಸಣ್ಣಗೆ, ಈ ನೀರಿಗಾಗಿರ್ಬೋದು ಅನ್ನೋಂಥ ಕೇಸಿ ನಾ ಅನ್ಕೋತೀನಿ ಫ್ರೆಂಡ್ಸ, ಬೋರ್ ನೀರಿಗದು.
ಚೇಂಜ್ ಮಾಡ್ಬೇಕು ಅನ್ಕೊಂಡು ನಮ್ಮ ಮನೆ ವಾಸ್ತು ಶಾಂತಿ ಟೈಮ್ದೊಳಗೆ ಮಾಡೋದ್ರ ಚೇಂಜ್ ಮಾಡ್ತೀನಿ, ಇಲ್ಲಿ ಇವ್ನ ಹಾಕಿ ಮತ್ತೆ ಏನಾದರೂ ತೊಗೋಬೇಕಂತ ಅನ್ಕೊಂಡಿನಿ. ಸ್ವಚ್ಛ ತಿಕ್ಕಿ ತೊಳೆದಿಟ್ರೆ ಅಷ್ಟೇ ಚಂದ ನೋಡ್ರಿ ಅವು. ಒಂದಿನ ಆಗಲ್ಲ, ಬ್ಯಾಸರ ಆಯ್ತು ಓಲೆ ಅಂತ ಬಿಡ್ತೀವಪ್ಪ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಅದ್ರಾಗ ಒಂದೊಂದು ಪಿತಾಂಬರಿ ಚೆನ್ನಾಗಿ ಬರ್ತಾವು, ಚಂದಾಗ ಕ್ಲೀನ್ ಆತಾವು, ಒಂದು ನಾಲ್ಕೈದು ದಿನ ಆರಾಮ್ಸೆ ಚಂದ ಕಾಣಿಸ್ತಾವು. ಒಂದೊಂದು ನೆಕ್ಸ್ಟ್ ಡೇ ಇವತ್ತು ತಿಕ್ಕಿ ತೊಳೆದು ಪೂಜೆ ಮಾಡ್ತೀವಿ, ನೆಕ್ಸ್ಟ್ ಡೇಗೆನೆ ಕರ್ಗಾಗ್ಬಿಡ್ತಾವ. ಹಾಲ್ಗಿಲೆಲ್ಲ ಕಸ ಗಿಸ ಎಲ್ಲ ಹುಡುಗೋದು ಆದ್ಮ್ಯಾಗನೆ ಮತ್ತೆ ಈಗ ಪೂಜೆ ಮಾಡಿ ಚಾಲು ಮಾಡಿ ನೋಡ್ರಿ. ನಾನು ಲಗುಟ್ ಎದ್ದಿದ್ನೆ ಒಮ್ಮೊಮ್ಮೆ ಅಂದ್ರೆ ಏನು ಮಾಡ್ತೀನಿ, ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಅಡುಗೆ ಮನೆ ಇಟ್ಟು ಕಸ ಹುಡ್ಕೊಂಡು ಪೂಜೆ ಮಾಡ್ಕೊಂಡ್ಬಿಡ್ತೀನಿ ರೀ. ಆದ್ರೆ ಒಮ್ಮೆ ಮಾತ್ರ ಮಾಡಂಗಿಲ್ಲ ರೀ ಫ್ರೆಂಡ್ಸ. ಹಿಂಗೆ ಮನಸ್ಸೇ ಮನಸ್ಸು ನಂದು ಟೈಮ್ ಹೆಂಗೆ ಅಡ್ಜಸ್ಟ್ ಆಗ್ತದ ಆ ಥರ ಅಡ್ಜಸ್ಟ್ ಮಾಡ್ತೀವಿ ರೀ. ಕೆಲವರು ಎಲ್ಲ ಕೆಲಸ ಮಾಡಿ ಜಳಕ ಮಾಡಿ ಹಿಂದಿಂದು ಪೂಜೆ ಮಾಡ್ತಾರ. ಇನ್ನು ಕೆಲವರು ಮೊದ್ಲು ಎದ್ದು ಬಿಟ್ಟೆ ಜಳಕ ಉಳ್ದಿದ್ದು ಆಮೇಲೆ ಮಾಡ್ಕೊತ ಕೊಂಡಿರ್ತಾರ. ಅವ್ರವ್ರ ಮನೆಗೆ ಹೆಂಗೆ ಹೆಂಗೆ ಕೆಲ್ಸದ್ದು ಅನುಕೂಲ ಆಗುತ್ತಾ, ಹೆಂಗೆ ಹೆಂಗೆ ಟೈಮ್ ಅವ್ರದ್ದು ಮ್ಯಾನೇಜ್ ಆಗುತ್ತಾ ಹಂಗೆ ಮಾಡ್ತಾರ. ನನಗೂ ಒಮ್ಮೊಮ್ಮೆ ಬೇಸರ ಆಯಿತು ಅಂತಂದ್ರೆ ಮುಂಜಾನೆ ನಾಷ್ಟ ಗಿಷ್ಟ ಎಲ್ಲ ಮಾಡಿಕೊಟ್ಟು ಚಹಾ ಕುಡ್ದು ಎಷ್ಟಕ್ಕೊಂದು ಬಾಂಡೆ ಒಗ್ಗರಣೆ ಇರ್ತಾವೆ ನೋಡ್ರಿ, ಆ ಟೈಮ್ದಾಗ ಮೊದಲು ಬಾಂಡೆ ತಿಕ್ಕಿ ಒಗ್ಗರಣೆ ಹೋಗೋದು, ನಾನು ಆಮೇಲೆನೆ ಜಳಕ ಮಾಡಿಬಿಡ್ತೀನಿ. ಅದೊಂಥರ ನಿಂಪಣ ಆಗುತ್ತೆ ಅಂತೇಳಿ ಒಂದು ಕಿಮ್ಯಾಗ ಕೆಲಸ ಆಗತ್ತೆ ರೀ ಅದು. ಏನಪ್ಪ ಇದು ಪೂಜೆ ಮಾಡೋದ ಇವರು ಇಷ್ಟೊತ್ತನ ತೋರ್ಸಕತ್ತಾರ ಅಂತ ಕೇಸ್ ಅನ್ಕೊಳಕ್ ಹೋಗ್ಬೇಡ್ರಿ. ಮೆಲಿ ತುಂಬ ಇದನ್ನ ಹಾಕ್ಬಿಟ್ರ ಚಿಂತಿಲ್ರಿ ನೋಡ್ರಿ. ಚಂದ ನಂದಾದಿಗಿ ದೀಪ ಚಂದನ ಇರ್ತಾವ ನೋಡ್ರಿ. ಸಾಯಂಕಾಲ ಜಸ್ಟ್ ಮುಖ ತಕೊಂಡು ಊದ್ಬತ್ತಿ ಹಚ್ಚೋದಷ್ಟೇ. ನಮ್ಮ ಮನ್ಯಾಗ ಊದ್ಬತ್ತಿನೂ ಖಾಲಿ ಆಗ್ಯಾವ. ಈ ಬತ್ತಿ ಒಳಗೆ ಒಂಚೂರು ನೀರು ಹಾಕ್ತೀನಿ ರೀ. ಅದು ಇದು ಏನಂದ್ರೆ ಪೇಸ್ಟ್ ಥರ ಮಾಡಿದ್ರೆ ಚಂದ ಕೊಂಡಿರ್ತದೆ ರೀ. ಒಣ ಈ ಬತ್ತಿ ಕುಂದ್ರದೇ ಇಲ್ರಿ. ಇದು ಬತ್ತಿ ಹೆಚ್ಚಿಗೆನೆಲ್ಲ ಇದೊಂದು ಸ್ವಲ್ಪ ಕ್ಲೀನಾಗಿ ಸಾಬೂನ್ ಹಚ್ಚಿ ತೊಳ್ಕೊಂಡ್ರೆ ಆರಾಮ ಅನ್ಸುತ್ತೆ ರೀ. ಹಂಗೆ ನೀರು ಹಚ್ಚಿ ತೊಳ್ಕೊತೀನಪ್ಪ ಅಂದ್ರೆ ಎಣ್ಣೆನ್ ಜಿಗಿ ಜಿಗಿ ಹಂಗೆ ಉಳ್ಕೊಂಡ್ಬಿಡ್ತೈತೆ ಕೈದೊಳಗೆ. ಇಷ್ಟರೊಳಗನೆ ಈ ಥರ ನನ್ನ ಪೂಜಿದು ರೋಟೀನ್ ನೋಡ್ರಿ.
ಸ್ವಲ್ಪ ಕೈ ತೊಳ್ಕೊಂಡು ಬರ್ತೀನಿ ರೀ ಫ್ರೆಂಡ್ಸ್. ಈಗ ಇವು ನೀರೇನೈತಿ ಹೊರಗೆ ಚೆಲ್ತೀನಿ ರೀ. ಸಿಂಪಲ್ ಪೂಜೆ ನೋಡ್ರಿ ಆಯ್ತು ನಮ್ದಂತ್ರೂ. ಹೂವು ಅದು ತೊಗೊಂಬರಕ್ಕೆ ಭಾಳ ತಗಂಗಿಲ್ಲ ರೀ. ಬಟ್ ನಾವು ಒಂದು ಕಡೆ ಹೋದ್ರೆ ಎಲ್ಲನೂ ಕೂಡ ಸಿಗ್ತಾವ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಒಂದೊಂದು ಸಾಮಾನು ಒಂದೊಂದು ದಿಕ್ಕಿಗೆ ಇರ್ತಾವೆ ರೀ. ಇಲ್ಲಿ ಯಜಮಾನ್ರು ಬರ್ತ ಬರ್ತ ಅಲ್ಲೇ ಕಾಲಾಗಿದ್ರು ಅವ್ರಿಗೆ ನೆನಪಿರಲ್ಲ. ಎಷ್ಟು ಸರಿ ಹೇಳ್ತೀನಿ, ಅವ್ರು ತರಂಗಿಲ್ಲ. ಹಾಗಾಗಿ ಇಷ್ಟ ನೋಡ್ರಿ, ದಿನ ಪೂಜೆ ಇರ್ತೈತಿ. ಉದ್ದಿನ ಕಡ್ಡಿ ಕಲಸ್ ಆಗ್ಯಾವ್ರಿ. ಆ್ಯಕ್ಚುಲಿ 2 ಸರಿ ಹೇಳೀನಿ ಯಜಮಾನ್ರಿಗೆ. ನಾನು ಹೊರಗಡೆ ಹೋಗಿದ್ದೆ ತರಬೇಕಂದ್ರೆ ನನಗೂ ತಲೆಗಿದ್ದಿದ್ದಿಲ್ಲ. ಇವಾಗ ಯಜಮಾನ್ರು ಮಾರ್ಕೆಟ್ಗೆ ಹೋಗ್ಯಾರ ನೋಡ್ರಿ, ಅವ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ. ಸೊ ಊದ್ಬತ್ತಿ ತೊಗೊಂಡು ಬರ್ತಾರೆ. ರಾಯರು ನೋಡ್ರಿ ಎಷ್ಟು ಪ್ರಸನ್ನ ಅಂತ ಅನಿಸ್ತೈತಿ. ಅವರು ಒಂದು ಮುಖನ ನೋಡ್ತಾ ಇದ್ರೆ ಭಾಳ ಖುಷಿ ಮತ್ತು ಸಂತೋಷ ಅಂತ ಅನಿಸ್ತದೆ ನೋಡ್ರಿ ಫ್ರೆಂಡ್ಸ. ಶಾಂತವಾಗಿ ಉರಿತಾವೆ ನೋಡ್ರಿ ದೀಗಿ ದೇವ್ರ ಮುಂದೆ. ಈ ಸದ್ಯಕ್ಕೆ ನೋಡ್ರಿ ಬಿಸಿ ನೀರು ಕಾಸ್ಕೊಂಡಿನಿ, ಒಂಚೂರು ಲಿಂಬೆ ಹಣ್ಣಿಂದ ರಸ ಹಾಕ್ಕೊಂಡು ನೋಡ್ರಿ. ಬಿಸಿ ನೀರು ಲಿಂಬೆ ಹಣ್ಣಿನ ರಸ ಈಗ ಆರಾಮ್ಸೆ ಕೂತು ಕುಡಿತೀನಿ ನೋಡ್ರಿ. ಅಂದ್ರೆ ಚಹಾ ಮೊದಲ ನಾಷ್ಟ ಆಗ್ಬಿಟ್ಟನೆ ಹಿಂದೆಲ್ಲ ಚಹಾ ಕುಡಿದು ಬಿಡ್ತಿದ್ವಿ. ಸ್ವಲ್ಪ ಒಮ್ಮೊಮ್ಮೆ ಟೈಮ್ ಸಿಗ್ತಿರ್ಲಿಲ್ಲ ಬಿಸಿ ನೀರು ಕುಡಿಯೋಕೆ ಮಾಡೋಕೆ. ಒಂದು ದಿನ ಕುಡಿಯೋದು 2 ದಿನ ಬಿಡೋದು, ಒಂದು ದಿನ ಕುಡಿಯೋದು 2 ದಿನ ಬಿಡೋದು ಅನ್ನಂಗೆ ಆಗ್ಬಿಟ್ಟಿತ್ತು. ಬಟ್ ಈಗ ಕಂಪಲ್ಸರಿ ಬಿಸಿ ನೀರು ಕುಡ್ತೀನಿ. ಕೆಲವೊಮ್ಮೆ ಎದ್ದು ಗುಟ್ಟೆನೇ ಕುಡಿತೀನಿ, ಒಮ್ಮೊಮ್ಮೆ ಏನೈತಿ ಹಿಂಗತ್ತೆ ಪಿಲ್ಲು ಸಾಲಿಗೆ ಹೋದ್ಮ್ಯಾಗ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಆವಾಗ ಇನ್ನು ಯಜಮಾನ್ರು ಇದ್ರಂದ್ರೆ ಮೈ ತಕ್ಕೊಳೋದು ಮಾಡೋದು ಅವ್ರದ್ದು ಟೈಮ್ ಗ್ಯಾಪ್ ಇರ್ತದೆ. ಅಷ್ಟ್ರೊಳಗೆ ಆ ಗ್ಯಾಪ್ನೊಳಗೆ ನಾನು ಈ ಥರ ಬಿಸಿ ನೀರು ಕುಡಿತೀನಿ ನೋಡಿರಿ. ಒಟ್ಟು ನಮಗೋಸ್ಕರ ಒಂದು ಚೂರು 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 ಈ ಥರ ಬಿಸಿ ನೀರು ಕುಡಿಯೋದಕ್ಕೆ, ಮತ್ತು ಬಿಟ್ರೆ ಬೇರೆ <laughs> ಯಾವುದಕ್ಕೂ ಇಲ್ಲ. ಹಂಗೆ ಸ್ವಲ್ಪ ಆರಾಮಾಗಿ ಕುಡಿಬೇಕಂತ ನನಗೆ ನೋಡ್ರಿ. ಅಂದ್ರೆ ಅದು ಮೈಗೆ ಹತ್ತುತ್ತೆ. ನಾವು ಸ್ಲಿಮ್ ಆಗೋದಕ್ಕೋಸ್ಕರ ಕುಡಿಯಕತ್ತೀವಿ, ಆರೋಗ್ಯನ ಒಳ್ಳೆಯದಾಗಿ ಇಟ್ಕೊಳಕ್ಕೋಸ್ಕರ ಕುಡಿಯಕತ್ತೀವಿ ಅಂತೇಳಿ ನಮ್ಮ ತಲೆಯಾಗ ಬಂದು ಅದನ್ನು ಫೀಲ್ ಮಾಡಿ ಕುಡಿಯಕತ್ತೀವಪ್ಪ ಅಂದ್ರೆ ಅದಕ್ಕೆ ರಿಸಲ್ಟ್ ಲಘುಟನೆ ಸಿಗುತ್ತೆ ಅಂತೇಳಿ. ಹೊಟ್ಟೆ ಸಾಪ್ ಆದಂಗೆ ಆಗ್ತದ್ರಿ. ಈಗ ನಾ ಗುಳ್ಗೆ ತೊಗೊಳಕತ್ತೀನಿಲ್ಲ, ಸುಮಾರು ಹೀಟ್ ಅದಾವು. ಏನಂದ್ರೆ ಗ್ಯಾಸ್ಟ್ರಿಕ್ ಲಘುಟನೆ ಆದಂಗೆ ಆಗ್ಬಿಡ್ತೈತಿ. ಸೊ ಈ ಥರ ಒಂಚೂರು ಕುಡಿಯಕತ್ತೀವಪ್ಪ ಅಂದ್ರೆ ಸ್ವಲ್ಪ ಮೋಷನ್ ಕರೆಕ್ಟಾಗಿ ಆತಪ್ಪ ಅಂದ್ರೆ ಹೊಟ್ಟೆನೂ ಸರಳ ಇರ್ತೈತಿ, ಸಾಪ್ ಆದಂಗೆ ಆಗ್ತೈತಿ. ಉಬ್ರ ಅಂತ ಅನ್ಸೋದು ಇಲ್ಲ, ಹೊಟ್ಟೆ ಜಾಸ್ತಿ ಮುಂದೆ ಬಂದಂಗೆ ಅನ್ಸೋದು ಆ ಫೀಲ್ ಆಗಂಗಿಲ್ಲ ರೀ. ಒಂಥರ ಹೊಟ್ಟೆ ಖಾಲಿ ಖಾಲಿ ಸಾಪ್ ಆದಂಗೆ ಆರಾಮ ಅಂತ ಅನಿಸ್ತದ. ಸೊ ಹಾಗಾಗಿ ಈಗ ನೀರು ಕುಡಿತೀನಿ ರೀ. ಮತ್ತು ಹಂಗೆ ಸ್ವಲ್ಪ ಮೊಬೈಲ್ ನೋಡ್ಕೋತ ನೀರು ಕುಡ್ತೀನಿ. ಮತ್ತು ಯಜಮಾನ್ರು ಬಂದ್ಮ್ಯಾಗ ಕೆಲಸ ಚಾಲು ನೋಡ್ರಿ. ಪಾರಿವಾಳ ನೋಡಿರಿ ಫ್ರೆಂಡ್ಸ್, ಎಷ್ಟು ಚಂದ ಐತಿ. ಕ್ಯಾಮ್ರಾದಾಗ ಅಷ್ಟು ಕ್ಯಾಪ್ಚರ್ ಆಗಲ್ಲಾಗೈತಿ, ಬಟ್ ಲೈವಾಗಿ ನೋಡತ್ತೀನಿ ಅಂತಂದ್ರೆ ಎಷ್ಟು ಪಳ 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 ಹೊಳೆಯೋ ಥರ ಐತೆ ನೋಡ್ರಿ. ಬಿಸಿಲಿಗೆ ಎದುರಿಗೆ ಅಪೋಸಿಟ್ ನಿಂತದ ಹಾರು ಐತೆ ನೋಡ್ರಿ. ಎಷ್ಟೋ ತನ ಅದನ್ನ ನೋಡ್ಕೋತ ಅಬ್ಸರ್ವ್ ಮಾಡತ್ತಿದ್ದೆ ನಾನು. ಸಣ್ಣವರಿದ್ದ ನಾವೆಲ್ಲ ಸಾಲ್ಯಾಗ ಮತ್ತು ನಾವು ಸಾಲಿಗೆ ಹೋಗೋತ್ನ್ಯಾಗ ಎಲ್ಲಿಗಾರ ಊರ ಕೆರೆಗೆ ಹೋದಾಗ ಅಲ್ಲೆಲ್ಲ ಗುಬ್ಬಿ, ಕಾಗಿ, ಪಾರಿವಾಳ, ಈ ಮಳೆ ಬಂದಂಥ ಟೈಮ್ದೊಳಗೆ, ಶ್ರಾವಣದೊಳಗೆ ನವಿಲ ಇವೆಲ್ಲ ನೋಡ್ತಿದ್ವಿ. ಈಗ ಅವೆಲ್ಲ ಅಪರೂಪ ಬಿಡ್ರಿ. ಇನ್ನೊಂದು ಕೆಲವೊಂದಿಷ್ಟು ವರ್ಷಗಳು ಹೋದ್ವಪ್ಪ ಅಂತಂದ್ರೆ ಮತ್ತು ಫೋಟೋದೊಳಗೆ ಇಲ್ಲ ಬುಕ್ನೊಳಗೆ ಅದ್ರ ಚಿತ್ರನ ನೋಡಿ ನವಿಲು ಹಿಂಗಿರ್ತಿದ್ವು, ಗುಬ್ಬಿ ಹಿಂಗಿರ್ತಿದ್ವು ಅಂತೇಳಿ ನಾವು ನೋಡಿದವರು ನಮ್ಮ ಮಕ್ಳಿಗೆ ಹೇಳ್ಬೇಕಾಗ್ತೈತಿ ಮುಂದೊಂದು ಟೈಮ್ದೊಳಗೆ ಮೊಮ್ಮಕ್ಕಳಿಗೆ ಅದು, ಹೌದಿಲ್ರಿ? ಈಗ ನೋಡ್ರಿ.
अगं पुसलाय मग तिथं.
ಇಲ್ಲಿ ಸದ್ಯಕ್ಕೆ ಕಾಡುವಂಥ ಒಂದು ಕಟ್ಟ ಕಡೆಯ ಪ್ರಶ್ನೆ ಏನಪ್ಪ ಅಂದ್ರೆ, ಇಲ್ಲಿ ಅರ್ಗಜವನ್ನು ಒರೆಸಿದವರು ಯಾರು?
ಪಿಲ್ಲೋ.
ನನಗಂತ್ರ 100% ಡೌಟ್ ನಮ್ಮ ಮನೆಯವ್ರ ಮ್ಯಾಗ. ಈಗ ನಮ್ಮ ಮನೆಯವ್ರ ನಿದ್ದೆ ಜೋರು ಬರುತ್ತೆ ನೋಡ್ರಿ. ಸಾವ್ಕಾಸ್ ಮುಕ್ಕೋರಿ.
मम्मी पप्पा.
ಚಪ್ಪರ್ಸ್ಲೇನ?
मम्मी.
ಆ?
मोबाईल कुठे आहे? जुना घर लावणार आहे पप्पाच्या घर.
ಎಲ್ಲಿಟ್ರ ನಿಮ್ಮ ಮೊಬೈಲ್? ಎಲ್ಲದ್ರಿ?
मम्मी बघ.
ಎಲ್ಲದ ನಿಮ್ಮ ಮೊಬೈಲ?
ಮೊಬೈಲ್ ತಂದಿಲ್ಲ, ನಾ ಗಾಡ್ಯಾಗ ಇಟ್ಟು ಬಂದೀನಿ.
ಪಿಲ್ಲನ್ ಸಂಬಂಧ ರೀ. ನಾವು ಮೊದಲು ನೀವ ರೂಢ ಹಾಕಿರಿ, ಈಗ ಅವನ ಸಂಬಂಧ ಅಂಜಿ ಮೊಬೈಲ್ ಹೊರಗಿಡುವಂಥ ಪರಿಸ್ಥಿತಿ ಬಂದದ ನೋಡ್ರಿ. ಅದು ನೀವೇ ಕ್ರಿಯೇಟ್ ಮಾಡ್ಕೊಂಡಿರಿ ಅದು.
पप्पाच्या मम्मीच्या स्कूटी.
ಕೇಸರಿದು ಉಪ್ಪಿಟ್ಟು ಮಾಡಲಿ ರೀ, ವೈಟ್ ರವ್ದು ಉಪ್ಪಿಟ್ಟು ಮಾಡಲಿ?
ಕೇಸರಿ ಅದು ಮಾಡಿ ಹೋಗು.
ಕೇಸರಿದು ಸ್ವಲ್ಪ ಇವತ್ತೊಂದೇ ದಿನಕ್ಕೆ ಆತಾವ ನೋಡ್ರಿ ಅವು. ನೀರು ಕಾಯದ ಹಳೆ ಮಾತಾಗೈತಿ.
ಸರಿ, ಮತ್ತೆ ನಡಿ, ತಗೋತೀನಿ.
ಮಾಡಿ ಬರ್ರಿ.
ಸರಿ, ಹೇಳು.
ಇಟ್ಟೋತನ ಇಟ್ಟು ಬಾಯ್ ಬಡಿಕತ್ತೀರಿ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ನಿದ್ದೆ ಬತ್ ನಮ್ಮ ಮನೇಲಿ. ಬರ್ರಿ ಬರ್ರಿ. ಇಲ್ಲಿ ನೋಡ್ರಿ, ಪಿಲ್ಯಾಗ ಸಣ್ಣ ಹುಡುಗರಂಗೆ ಮಾಡ್ತಾರ್ರಿ ಇವ್ರು ಅಂಕರು. ಎಷ್ಟು ಬೆಳೆದ್ರು ಬುದ್ಧಿ ಬೆಳೆದಿಲ್ಲ. ಇದು ಕೆಲಸ ಇವ್ರದೇ ಐತಿ, ಬಟ್ ಇಲ್ಲ ಅಂತಾರೆ, ಪಿಲ್ಯನ ಮ್ಯಾಗ ಹಾಕ್ತಾರೆ. ಅವ ಹಂಗೆ ಮಾಡಲ್ರಿ. ನನಗೆ ಪಿಲ್ಲಿನ ಮ್ಯಾಗ ಭಾಳ ಭರವಸೆ ಐತಿ. ಇಲ್ಲಿ ಪಿಲ್ಯಾಗ ಇವತ್ತು ಬೆಳಗ್ಗೆ ಅರ್ಗಜ ಹಚ್ಚಾರ, ಅದನ್ನು ತೊಳ್ಕೊಬೇಕಿಲ್ರಿ, ಇಲ್ಲಿ ಕೈ ಒರೆಸ್ಕೊಂಡಾರ. ಇದೇ ಬೇಡ ಅನ್ನೋದು. ಎದ್ದೇಳ್ರಿ ಮತ್ತೆ, ನೀರು ಕಾಯ್ದಾವ, ಮತ್ತೆ ಮುಕ್ಕೋತೀರಿ ಈಗ? ಕಣ್ ತೆರೀರಿ, ಹಂಗೆ ಮಾಡಬೇಡ್ರಿ. ಅವ್ರಿಗೆ ಕೇಸರಿ ರವ್ದು ಉಪ್ಪಿಟ್ಟು ಬೇಕಂತ್ರಿ ಫ್ರೆಂಡ್ಸ. ಮೊನ್ನೆ ಅವತ್ತು ತಂದಿದ್ದು ನೋಡ್ರಿ, ಅದ್ರಾಗ ಇನ್ನೊಂಚೂರು ಉಳ್ದಾವ. ಇಷ್ಟ ಅಂದ್ರೆ ಇಷ್ಟ ಉಳ್ದಾವ. ಈಗ ಅದ್ರದ್ದನ್ನೇ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಮಸ್ತ್ ಆಗುತ್ತೆ ರೀ, ಅವರಿಗೆ ಭಾಳ ಇಷ್ಟ ಆಗ್ತದೆ ಕೇಸರಿ ರವ್ದು ಉಪ್ಪಿಟ್ಟ. ಬಟ್ ಇಲ್ಲಿ ಸಿಗಂಗಿಲ್ಲ. ಕೆಲವರು ಹೇಳ್ಯಾರ ಇಲ್ಲೆಲ್ಲ ಅಲ್ಲಿ ಸಿಗ್ತಾವ ಇಲ್ಲಿ ಸಿಗ್ತಾವ ಅಂತೇಳಿ. ಡಿ ಮಾರ್ಟ್ದಾಗ ಹೋಗೋದು ನೋಡೀವಿ, ಕಿರಾಣಿ ಅಂಗಡಿಯಾಗ ಹೋದಾಗ ನೋಡಿವಿ, ಮತ್ತು ನಾವು ಬೇರೆ ಕಡೆ ಟ್ರೈನು ಮಾಡಿಲ್ಲ. ಎಲ್ಲಾದರೂ ಕನ್ಫರ್ಮ್ ಇಲ್ಲಿ ಸಿಗ್ತಾವು ಅನ್ನೋದಿದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಸೊಲ್ಲಾಪುರ ಕಡೆ ಜನ ಇದ್ರಪ್ಪ ಅಂತಂದ್ರೆ. ಈ ನೀರು ಕೂಡ ಮಸ್ತ್ ಕಾಯ್ದವ್ರಿ. ಈಗ ಎದ್ದೇಳ್ರಿ. ಪುರ್ಸೊತ್ತಿಗೆ ಮಾಡಲ್ಲ. ನನ್ನ ಕೆಲಸ ಇದ್ರೆ ಯಜಮಾನ್ರು ಪುರ್ಸೊತ್ತಿಗೆ ಮಾಡ್ಕೊಡ್ಬಾರ್ದು. ಈಗ ನೀರು ಕಾಯ್ದು ಎಷ್ಟೊತ್ತಾಗೈತಿ. ಹೇಳ್ರಿ ಮೈ ತಕ್ಕೋರಿ, ಹೇಳ್ರಿ ಮೈ ತಕ್ಕೋರಿ ಅಂದಂದು ಸಾಕೈತೆ ನನಗೆ. ನಾ ಆರಾಮ್ಸೆ ಕೂತ್ನಿ ಅಂದ್ರೆ ಅವಾಗ ಯಾಕ ಕೆಲ ಟೈಮ್ ಆಗಿಲ್ಲ ನಾ ಅಂತಾರ. ಈಗ ಅವ್ರದ್ದು ಟೈಮ್ ಆಗಿಲ್ಲ. ಈಗ ಅವ್ರು ಜಳಕ ಮಾಡಿ ಬರೋಷ್ಟೊತ್ತಿಗೆ ನಂದು ನಾಷ್ಟ ರೆಡಿ ಆಗ್ತೈತ್ರಿ. ಕ್ವಿಕ್ಕಾಗಿ ನಾಷ್ಟ ರೆಡಿ ಮಾಡ್ತೀವಿ. ಉಪ್ಪಿಟ್ಟು ನೋಡ್ರಿ ಸದ್ಯಕ್ಕೆ ಫ್ರೆಂಡ್ಸ, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಕತೈತಿ.
ಫುಲ್ ಗಟ್ಟಿನೂ ಇಲ್ರಿ, ಫುಲ್ ತಿಳಿನೂ ಇಲ್ಲ, ಮೆತ್ತಗೆ.
एक डझन आहे. 12. हां.
ಕೈಯಾಗ ಉದುರುನೂ ಇರ್ಬೇಕು, ತಿನ್ನಕ್ಕೆ ಬಾಯಾಗ ರುಚಿನೂ ಇರ್ಬೇಕು, ಮೆತ್ತಗನೂ ಇರ್ಬೇಕು.
10 डझन.
ಇವತ್ತು ಅವು ತಂದಿರುವಂಥ ಇದು ಅದು ನೋಡಿರಿ ಫ್ರೆಂಡ್ಸ್, ರವೆ ಅದು ರೀ. ಇನ್ನೇನು ನೀವು ಬಿಳಿ ರವೆ ಇಲ್ಲಿದ್ದು ಅಷ್ಟು ನನಗೆ ಇಷ್ಟ ಆಗಲ್ಲ, ಬಟ್ ಒಂದೊಂದು ಸರಿ ಆಪ್ಷನ್ ಇರಲ್ಲ, ಮಾಡ್ತೀವಿ, ಏನು ಮಾಡೋಕ್ಕಾಗಲ್ಲ ನೋಡಿರಿ ಫ್ರೆಂಡ್ಸ್.
एवढं आता तुझं गृहपाठ एकदम 11 गृहपाठ लिहिणार आहे.
ಬರೀ ಉಪ್ಪಿಟ್ಟು ಬಿಸಿ ಬಿಸಿದು ಕೊಡಮ್. ಒಂಚೂರು ಕೆನೆ ಇತ್ತು ರೀ ಯಜಮಾನ್ರಿಗೆ, ಈಗ ಕೆನೆ ತೆಗ್ದೀನಿ ಚಾ ಕಪ್ಪಿನೊಳಗೆ.
पहिले एक मी दुकान चरण चरण ते दोन मला करण करण ते पहिला बा दुकानकडे.
ನನಗೂ ವಾಟಿ ತಂದು ಇಟ್ಟೀನಿ. ಹಾಗೆ ಈ ಕಡೆ ಉಪ್ಪಿಟ್ಟಲ್ರಿ. ಸೊ ಸ್ನೇಹಾಗ ನನಗೆ ಉಪ್ಪಿಟ್ಟು ಹಾಕೊಂಡು ನೋಡ್ರಿ, ಬಿಸಿ ಬಿಸಿ ಉಪ್ಪಿಟ್ಟು ನಿಮ್ಮ ಯಜಮಾನ್ರಿಗೆ ಹಾಕ್ಕೊಡ್ತೀನಿ.
ನಿನ್ ರಾತ್ರಿ ಮೊನ್ನೆ ನಿನ್ ರಾತ್ರಿ ಹಿಡಿದು ನಿಶಾ ಕೈಯಾಗ ತೆಗೆದು ಇಟ್ಟಾರೆ ನಾ ನೋಡ್ತೀನಿ ಹೋಗೋಣ ಅವನಿಗೆ.
ಹಂಗೆ ಈ ಕಡೆ ಚಾಕುನು ಇಟ್ಟಿನಿ ನೋಡ್ರಿ. ರಾತ್ರಿದು ಹಾಲಿದ್ದವಲ್ಲ, ಅದ್ರಾಗ ಸಕ್ಕರೆ ಚಾಪುಡಿ ಹಾಕೀನಿ, ಅದು ಮಸ್ತಾಗಿ ಕುದಿಲ್ರಿ.
ಹಾಂ.
ಇದಕ್ಕೆ ಬಾಟಿಗಳು ರೆಡಿ ಇಟ್ಟೀನಿ. ಹಿಂಗಿರುತ್ತೆ ನೋಡ್ರಿ ಬೆಳಗ್ಗೆ ಎದ್ದು ಹೆಣ್ಮಕ್ಳು ಕೆಲಸ. ಈಗ ಮಸ್ತಾಗಿ ನಾಷ್ಟ ಮಾಡಮ್ರಿ. ಅವ್ರು ನೋಡ್ರಿ ಕುತ್ಕೊಂಡು ತಿನ್ನಕತ್ತಾರ ನಾಷ್ಟ.
ಫೋನ್ ಹತ್ ನಾ ಅಲ್ಲಿ ಹೋಗೋಣ ಮತ್ತೆ ಅಕರಕ್.
ನಿಮ್ಮ ಮನೆಗೆ ಏನು ನಾಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಚಾನ ಹಿಂಗತೆ ಬುರುಗ್ ಬುರುಗ್ ಮಾಡಿ ಕುಡಿದ್ರೆ ಅದೊಂಥರ ಟೇಸ್ಟ್ ರೀ, ಅದೊಂಥರ ಮಜಾ. ತಗೋರವ, ಜಾಸ್ತಿ ಕೊಡಬಾರ್ದ್ರಿ ಚಹಾ, ಬಟ್ ಸ್ವಲ್ಪ ಕೊಡಾಕತ್ತೀನಿ ಕೊಡಿ. ಅವ್ರ ಪಪ್ಪ ಹೋದ್ರು ನೋಡ್ರಿ ಈಗ ಚಹಾ ಕುಡ್ದು. ಅವ್ರು ಹೋದ್ಮ್ಯಾಗ ಮತ್ತೆ ಉಳ್ದದ್ದು ಚಾಲೂ ಆತದ್ರಿ ನೆಕ್ಸ್ಟ್ ಬೇರೆ ಕೆಲಸ. ನೋಡಿರಿ ಸದ್ಯಕ್ಕೆ ಗೋಧಿ ಹಿಟ್ಟನ್ನು ಚಂದಾಗ ನಾದಿ ನೋಡ್ರಿ, ಎಷ್ಟು ಮೆತ್ತಗಂದ್ರೆ ಮೆತ್ತಗಾಗೈತಿ. ಹಿಟ್ಟು ಖಾಲಿ ಐತೆ ನೋಡ್ರಿ, ಡಬ್ಬಿನೂ ಕೂಡ ಖಾಲಿ ಖಾಲಿ. ಇದನ್ನು ತೊಳೆದು ಇಟ್ಟು ಬಿಡ್ತೀನಿ ರೀ ಫ್ರೆಂಡ್ಸ. ಮತ್ತು ಒಣ ಹಿಟ್ಟು ಬೇಕಲ್ರಿ, ಸೊ ಹಾಗಾಗಿ ಒಂಚೂರು ಒಣ ಹಿಟ್ಟು ತೆಗೆದು ಇದು ಉಳ್ದಿದ್ದೆಲ್ಲನೂ ನಾದಿಟ್ಬಿಟ್ಟು ನೋಡಿರಿ. ಈಗ ಒಂದು 3 ಚಪಾತಿ ಅದಾವ, ಇನ್ನೊಂದು 4 ಚಪಾತಿ ಮಾಡಿದ್ರೆ ಕರೆಕ್ಟಾಗಿ ಆಗ್ತೈತಿ. ರೊಟ್ಟಿನೂ ಅದಾವ, ನನಗೇನು ಚಪಾತಿನೇ ಬೇಕಂತೇನಿಲ್ಲ, ರೊಟ್ಟಿನೂ ತಿಂತೀನಿ. ಇದೊಂಚೂರು ನೆನೀರಿ, ಇನ್ನು ಮನಾರು ಟೈಮ್ ಐತಿ ಫ್ರೆಂಡ್ಸ, ಹಾಗಾಗಿ ಇದ್ರ ಮ್ಯಾಗ ಮುಚ್ಚಿಬಿಡ್ತೀನಿ. ಇದೊಂದು ಸ್ವಲ್ಪ ನೆನಿಲಿ, ಮತ್ತು ಪಲ್ಯಕ್ಕೆ ಏನು ಸಜ್ಜು ಮಾಡ್ತೀನಿ ನೋಡಮ್ಮಂತ. ಈಗ ನೋಡ್ರಿ ಒಂದು ಉಳ್ಳಾಗಡ್ಡಿ ಕಟ್ ಮಾಡೀನಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ, ಒಂದು ಅರ್ಧ ಟಮಾಟಿ ತೊಗೊಂಡೀನಿ ರೀ ಫ್ರೆಂಡ್ಸ ತೊಳ್ಕೊಂಡು. ಇನ್ನು ಅರ್ಧ ಒಳಗಿಟ್ಟಿನಿ ಫ್ರಿಜ್ದಾಗ, ಯಾಕಂದ್ರೆ ತುಟ್ಟಿ ಅದ ನೋಡ್ರಿ ಟಮಾಟಿ, ಅದಕ್ಕಂತೇಳಿ ಹಾಕ್ಲಿಕ್ಕಂದ್ರೂ ಚಲೋ ಆಗಲ್ಲ. ಸೊ ಹಾಗಾಗಿ ಜಾಸ್ತಿ ಹಾಕಿದ್ರು ಪುರಟ ಆಗಂಗಿಲ್ಲ, ಅರ್ಧ ಟಮಾಟಿ ತೊಗೊಂಡಿನಿ. ಈಗ ಪಲ್ಯ ಏನು ಮಾಡತ್ತೀನಪ್ಪ ಅಂತಂದ್ರೆ, ಯಜಮಾನ್ರು ಉಸುಳಿ ಕಾಳು ತೊಗೊಂಡು ಬಂದಾರ ನೋಡ್ರಿ, 10 ರೂಪಾಯಿದ್ದು. ಹಿಂಗಾಗಿ ದೊಡ್ಡದೊಂದು ಉಳ್ಳಾಗಡ್ಡಿ ಹೆಚ್ಕೊಂಡಿನಿ. ಇದಿಷ್ಟೇ ಸಾಕಾಗಂಗಿಲ್ಲ ರೀ, ಒಂದು ದೊಡ್ಡದು ಉಳ್ಳಾಗಡ್ಡಿ ಹೆಚ್ಚಾಕಿದ್ನ ಅದು ನಮಗೆಲ್ಲರಿಗೂ ಈಡಾಗುತ್ತಂತೇಳಿ. ಸೊ ಸ್ನೇಹನ್ ಬುತ್ತಿಗೆ ನಮ್ಮ ಊರ್ನಾಕ ಕರೆಕ್ಟ್ ಆಗುತ್ತೆ ರೀ. ಈಗ ಬಡ ಬಡ ಇಷ್ಟು ಒಗ್ಗರಣೆ ಹಾಕಿ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಇನ್ನೊಂದು 4 ಮತ್ತೆ ಹೆಚ್ಚಿಗೆ ಚಪಾತಿ ಮಾಡಿದೆ ನೋಡ್ರಿ. ಉಳ್ದಿದ್ದ ಹಿಟ್ಟನ್ನು ಫ್ರಿಜ್ನಾಗ ಇಟ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ, ಮತ್ತು ನಾಳೆ ಬುತ್ತಿಗೆ ಅದು ಬರ್ತದ ಅಂತೇಳಿ. ಸ್ನೇಹಾಗೆ 2 ಬುತ್ತಿಗೆ, ಮಧ್ಯಾಹ್ನ ನಮಗೆ ಒಂದು 4 ಚಪಾತಿ 6 ಚಪಾತಿ ನೋಡ್ರಿ ಸದ್ಯಕ್ಕೆ. ಪಲ್ಯನೂ ಆಯ್ತು ನೋಡ್ರಿ.
ಅನ್ನ ಏನು ಮಾಡಕ್ಕೆ ಹೋಗಿಲ್ರಿ ಫ್ರೆಂಡ್ಸ, ಇನ್ನೊಂಚೂರು ರಾತ್ರಿದು ಚಿತ್ರಾನ್ನ ಐತ್ರಿ, ಅದೇನೈತಿ ಮತ್ತು ವೇಸ್ಟ್ ಆಗ್ತದೆ ಅಂತೇಳಿ ತೆಗೆದು ಫ್ರಿಜ್ನಾಗ ಇಟ್ಟೀನಿ ರೀ. ಯಾಕಂದ್ರೆ ಕಂಡಾಪಟ್ಟಿ ತುಟ್ಟಿ ಅಕ್ಕಿ ನೋಡ್ರಿ, ಮೊನ್ನೆ ಒಂದಿನ ಅಕ್ಕಿ ಇಲ್ಲ ಅದಕ್ಕೆ ಯಾವ ಥರ ಪರದಾಡೋ ಅಂಥ ಪರಿಸ್ಥಿತಿ ಆಗಿಬಿಟ್ಟಿತ್ತು. ಅದಕ್ಕಂತೇಳಿ ಮತ್ತು ಅದನ್ನು ಮುಂಜಾನೆ ಮತ್ತೆ ಫ್ರೆಶ್ ನಾಷ್ಟ ಮಾಡಿದೆ ನೋಡ್ರಿ. ಒಲ್ಲೆ ಅಂತಂದ್ರೆ ಯಜಮಾನ್ರು, ಒಲ್ ಬಿಡು ಹೋಲ್ ಮಧ್ಯಾಹ್ನ ತಿನ್ನಕ್ಕೆ ಬರ್ತಾ ಫ್ರಿಜ್ನಾಗ ಇಡು ಅಂತಂದ್ರು. ನಾನು ಈ ಥರ ಉಳಿಯಂಗೆ ಮಾಡೋದು ಭಾಳ ಕಡಿಮೆ ರೀ, ಬಟ್ ಅವ್ರು ಊಟ ಮಾಡ್ತೀನಂದು ಕಡಿಮೆ ಉಂಡ್ಬಿಟ್ರು, ಹಾಗಾಗಿ ಅದು ಉಳೀತು. ಸೊ ಹಂಗಾಗಿ ಮತ್ತು ನಾನು ಈಗ ಮಧ್ಯಾಹ್ನ ಅನ್ನ ಏನು ಊಟ ಮಾಡಂಗಿಲ್ಲ ರೀ, ಚಪಾತಿ ಒಂದು ಚಪಾತಿ ಉಂಡ್ಬಿಡ್ತೀನಿ ಸಾಕು. ಆಮೇಲೆ ಹಾಲು ಕಾಯಕಿಟ್ಟು ನೋಡ್ರಿ, ಇವತ್ತು ಫ್ರೆಶ್ ಹಾಲು ಬಂದಿದ್ವಲ್ಲ ಅದನ್ನ ಹಾಲು ಕಾಯಕ ಇಟ್ಟಿನಿ. ಸದ್ಯಕ್ಕೆ ಗ್ಯಾಸ್ ಕಟ್ಟಿ ಮತ್ತೊಂದು ಸರಿ ಒರೆಸ್ಕೊಂಡು ನೋಡ್ರಿ. ಹಂಚಿನ ಭಾಳ ಬಿಸಿ ಐತ್ರಿ, ಹಾಗಾಗಿ ಆಮೇಲೆ ಅದನ್ನು ಎತ್ತಿ ಇಡ್ತೀನಿ ಹೊಳ್ಳಿ. ಕೆಲಸ ಅಂದ್ರೆ ಇನ್ನೂ ಐತೆ ನೋಡ್ರಿಪ್ಪ. ಇವೆಲ್ಲ ಖಾಲಿ ಮಾಡ್ಕೊಂಡು ಒತ್ತಟನೆ ಸಂಜೆ ಮಾಡಿ ಬಂಡೆ ತಿಕ್ಕೊಂಬಿಡ್ತೀನಿ ರೀ. ಈ ಟೈಮ್ 11 ಗಂಟೆ ಆಯ್ತು ನೋಡ್ರಿ ಫ್ರೆಂಡ್ಸ. ಇವತ್ತು ಭಾಳ ನಿಧಾನ ಶಿರಿನೇ ಕೆಲಸ ಚಾಲು ಆಗೈತೆ ನೋಡ್ರಿ. ಈ ಮಗಳಿಗೆ ಏನೈತಿ ಬುತ್ತಿ ನೋಡ್ರಿ, ಬುತ್ತಿ ಕಟ್ಟಕ್ಕೆ ಬಾಕ್ಸ್ ಟಿಫನ್ ಬಾಕ್ಸ್ಗಳು ತೊಳ್ಕೊಳಕತ್ತಾಳ. ಒಂದು ಚರಿಗೆ ನೀರು ತೊಗೊಂಡು ಅಲ್ಲಿ ಹೋಗಿ ತೊಳ್ಕೊಬೇಕಿಲ್ಲ ಸ್ನೇಹ,
भेटलं इथंच घेऊन घेतलं.
ಅಲ್ಲಿ ಮತ್ತೊಂದು ಸರಿ ತೊಳ್ಕೊ ಒಳಗೆ ಹೋಗಿ. ಅಲ್ಲಿ ಪೇಸ್ಟ್ ಮುಖ ಅದು ತೊಗೋತೀವಿಲ್ಲ. ಇಲ್ಲಿಷ್ಟು ಭಾಂಡೆಗಳು ಅದಾವ್ರಿ, ಇವು ತಿಕ್ಕಿದ ಭಾಂಡೆಗಳು ಅದಾವ. ಇವು ಹೆಂಗೆ ಬುಟ್ಟಿ ತುಂಬಿಟ್ಟಿರ್ತೀನಿ ಆಟೋಮೆಟಿಕಲಿ ಖಾಲಿ ಬಿಡ್ತಾವ್ರಿ. ಅಲ್ಲಿ ಹೋಗಿ ಒಳಗೆ ಹಚ್ಚೋದೇ ಬೇಕಾಗಿಲ್ಲ. ಯಾಕಂದ್ರೆ ಏನೇನು ಬೇಕು ಏನೇನು ಬೇಕು ಅದನ್ನ ಬೊಗಣಿ ಪಗಣಿ ತಾಟು ಚರಿಗೆ ಗಂಗಾಳ ತೊಗೊಂಬಿಡ್ತೀನಲ್ಲ, ಹಾಗಾಗಿ ಅದು ಸ್ವಲ್ಪ ಒರೆಸೋದನ್ನ ಇಲ್ಲಿ ಚಪಾತಿ ಹಸಿ ಆಗುತ್ತೆ. ಹೆಂಗೆ ಹೆಂಗೆ ಯೂಸ್ ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ತೊಗೋತೀನಿ ನೋಡ್ರಿ ಯೂಸ್ ಮಾಡೋಕೆ. ಹಾಗಾಗಿ ತಲೆ ಬುಟ್ಟಿ ಖಾಲಿ ಅಂದ್ರೆ ಖಾಲಿ ಆಗಿಬಿಡ್ತೈತಿ ನೋಡ್ರಿ. ಇವು ಖಾಲಿ ಅದು ಇದು ರೀ ಇವು ಹಂಡೆ. ಅರ್ವ್ಯಾಗ ಯಜಮಾನ್ರು ನೀರು ಹಾಕ್ಯಾರ ನೋಡ್ರಿ. ಇವತ್ತು ಹಗಲು ಎಷ್ಟು ಗಾಳಿ ಬಿಟ್ಟಿತ್ತು ಅಂದ್ರೆ ಕುರ್ಚಿ ತಂತಾನೇ ಸರ್ದಾಡಕತ್ತಿತ್ತು ರೀ. ನೋಡ್ತಿರ್ಬೋದು ನೀವೀಗ. ಗಿಡ ಹಿಂಗೆ ಬಾಗಿ ಹಿಂಗೆ ಮ್ಯಾಗ ಹೇಳ್ತದ್ರಿ, ಎಲ್ಲಿ ಬೀಳುತ್ತಾನೋ ಅನ್ನಂಗಾಗಿ ಅಷ್ಟು ಏನಂದ್ರೆ ಗಾಳಿ ನೋಡ್ರಿ. ಎಲ್ಲ ಕಡೆ ಹಂಗೆ ಇರುತ್ತಾನ ಅಂತ ಅನ್ಕೋತೀನಿ. ಇಂಥ ಗಾಳಿಗೆ ಅರ್ಬಿ ಗಿರ್ಬಿ ಹಾಕಿರು ನಿಂದ್ರದೇ ಇಲ್ರಿ, ಮ್ಯಾಕ್ ಕ್ಲಿಪ್ ಹಚ್ಬೇಕಾ. ಮಗಳು ಮತ್ತು ಹೋಮ್ವರ್ಕ್ ಮಾಡ್ಕೊತ ಕುಂತಿದ್ಲು ನೋಡ್ರಿ. ರಾತ್ರಿ ಒಂಚೂರು ಓದಿತ್ತಂತ ಅದನ್ನ ಈಗೆಲ್ಲನೂ ಕೂಡ ಕವರ್ ಮಾಡ್ಕೊಂಡ್ಲು. ಸೊ ಈಗೆಲ್ಲ ಎತ್ತಿ ಇಟ್ಕೊಂತಾಳೆ ಈಗೀಗ ಪಟ ಪಟ. ಆಕಿಂದು ತಲೆ ಇಕ್ಬೇಕು ನೋಡ್ರಿ. ನಾನು ಒಂಚೂರು ತಲೆ ಇಕ್ಕೋತೀನಿ. ನಾನು ಮತ್ತು ಆಕಿನ ಬಿಟ್ಟು ಪಿಲ್ಲನ್ ಕರ್ಕೊಬೇಕಲ್ಲ. 11 ಗಂಟೆ ಆಗೈತಿ, ಇನ್ನೊಂದು ಅರ್ಧ ತಾಸು ನೋಡ್ರಿ. ಇಬ್ಬರು ತಲೆ ಬಾಚ್ಕೊಂಡು ನಾನು ಬಟ್ಟೆ ಯಾವ್ದಾದ್ರು ಹಾಕೊಳೋದ್ರಾಗ ಅಷ್ಟಾಗೇ ಬಿಡ್ತೈತಿ. ಮಾಡ ಬಿಸಿಲು ಮಾಡ ಬಿಸಿಲು ಅನ್ನಂಗೆ ಆಗೈತಿ ನೋಡ್ರಿ.
ಸಾಯಂಕಾಲ ಇಲ್ಲೇ ಕುತ್ಕೊಂಡು ಬಾಂಡೆ ಒಗ್ಗರಣೆ ಮಾಡ್ಕೋತೀನಿ ರೀ. ಬೇಸರ ಆತಪ್ಪ ಅಂದ್ರೆ ಈಗ ಮತ್ತೆ 11 ಗಂಟೆ ಆಗೈತಿ, ಸ್ವಲ್ಪ ಲೇಟ್ ಆಗುತ್ತೆ ಅದೆಲ್ಲ ಮಾಡ್ಕೋತ ಕೂತ್ರೆ. ಬಿಸ್ಲಿಗೆ ತಾನೇ ನೀರು ಒಣಗ್ಯ ನೋಡ್ರಿ, ಚಿಂತೆನೇ ಇಲ್ಲ ನಮ್ಗೆ. ಗುಡುಗ್ಬೇಕನ್ನೋದು ಅವಶ್ಯಕತೆ ಇಲ್ಲಾರ್ದಂಗೆ ಆಗೈತಿ ಫ್ರೆಂಡ್ಸ. ಇದೊಂದು ಟ್ಯಾಬ್ಲೆಟ ಉಳ್ದಿತ್ತು ರೀ. ಬೆಳಗ್ಗೆ ಎಲ್ಲ ಒಮ್ಮೆ ತೊಗೊಂಡ್ಬಿಟ್ನಂದ್ರೆ ಒಂಥರ ವಾಮಿಟ್ ಬಂದವ್ರ ಥರ ಫೀಲ್ ಆಗ್ತೈತೆ ನನಗೆ. ಲಘುಟ ಒಂದು ಎದ್ದಿರ್ತೀವಿ, ಜೊತೆಗೆ ಬಿಸಿ ನೀರು ಅದಕ್ಕೆಲ್ಲ ಕುಡ್ದಿರ್ತೀವಿ ನೋಡ್ರಿ. ನಾಷ್ಟ ಮಾಡಿದ್ಬಿಟ್ಟೆ ನಾ ಒಂಚೂರು ಲಿಕ್ವಿಡ್ ಅದೆಲ್ಲ ಇತ್ತು, ಅದನ್ನೆಲ್ಲ ಬಿಸಿನೀರು ಹಾಕೊಂಡು ಮಾಡಿ ಅದೆಲ್ಲ ಕುಡ್ದಾದ್ಮ್ಯಾಗ ಒಂದು ಸ್ವಲ್ಪ ಹೊತ್ತು ಗ್ಯಾಪ್ ಇಟ್ಟು ಸ್ವಲ್ಪ ಚಪಾತಿ ಪಲ್ಯ ಅದೆಲ್ಲ ಮಾಡಿಕೊಂಡು ಅದು ತಿಂದಿದ್ದು <laughs> ಮತ್ತು ಕುಡ್ದಿದ್ದೆಲ್ಲ ಒಂಥರ ಡೈಜೆಸ್ಟ್ ಆಗೈತನ್ನ ಫೀಲ್ ಕೊಡತೈತಿ. ಈಗ ಈ ಟ್ಯಾಬ್ಲೆಟ್ ತೊಗೋತೀನಿ ರೀ. ಇದು ಭಾಳ ಖಡಕ್ ಐತ್ರಿ ಫ್ರೆಂಡ್ಸ, ಇದು ಆಯುರ್ವೇದಿಕ್ ಟ್ಯಾಬ್ಲೆಟ್ ಅಂದವತ್ರಿ ಇವು. ಸೊ ಹಾಗಾಗಿ ಇದನ್ನು ತೊಗೋಬೇಕು. ಇದು ತೊಗೊಳತ್ನಾಗನೇ ಜೀವ ಇದಾದಂಗೆ ಆಗ್ತದ್ರಿ. ಮತ್ತೇನು ಮಾಡ್ಬೇಕ್ರಿ, ಜಾಸ್ತಿ ನೀರು ಕುಡಿತೀನಿ. ಇದು ಒಂದು ಟ್ಯಾಬ್ಲೆಟಿಗೆ ಒಂದು ಗ್ಲಾಸ್ ನೀರು ಸಾಲಂಗಿಲ್ಲ, ಅಷ್ಟು ನೀರು ಕುಡಿತೀನಿ ನಾನು. ಚಲೋ ನೀ ಎಷ್ಟು ಒಂದು 5 ಲೀಟ್ರ್ ಆದರೂ ನೀರು ಕುಡಿಬೇಕಂತ ಹೇಳ್ಯಾರಿ ಡಾಕ್ಟ್ರ. ನಾನು 5 ಲೀಟ್ರ್ ಯಾಕ್ರಿ 4 ಲೀಟ್ರ್ ರೀಚ್ ಮಾಡೋಕ್ಕೆ ಟ್ರೈ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗೈತಪ್ಪ ಅಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಏನಪ್ಪ ಅಂದ್ರೆ ಹೆಂಗೆ ಹೇಳ್ಬೇಕೋ ಗೊತ್ತಾಗಲ್ಲ ಆಗೈತಿ. ಒಂದೊಂದು ವಿಡಿಯೋ ಚಂದ ಓಡ್ತಾವ, ಒಂದೊಂದು ವಿಡಿಯೋ ಚಂದ ಓಡಂಗಿಲ್ಲ. ಭಾಳ ಒಂದೊಂದು ವಿಡಿಯೋದಾಗ ಏನೂ ಕಂಟೆಂಟ್ ಇರಂಗಿಲ್ಲ, ಬಟ್ ಆದರೂ ಇಷ್ಟ ಆಗಿರ್ತೈತಿ ನಿಮಗೆ. ಲೈಕ್ನು ಒಳ್ಳೆ ರೀತಿ ಮಾಡಿರ್ತೀರಿ, ಒಳ್ಳೆ ವ್ಯೂಸು ಬಂದಿರ್ತಾವ. ಒಂದೊಂದು ವಿಡಿಯೋದೊಳಗೆ ಸಾಕಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಅದಕ್ಕೆ ನಿಮ್ಗೆ ಇಷ್ಟ ಆಗ್ತಿರಂಗಿಲ್ಲ. ಅದೇನೋ ನೋಡ್ರಿ, ಒಟ್ಟಿನಲ್ಲಿ ಎಲ್ಲ ಥರದಿಂದನೂ ಟ್ರೈ ಮಾಡತ್ತೀನಿ ನೋಡ್ರಿ. ಇರೋ ರೂಟೀನ್ದೊಳಗೆ ಸ್ವಲ್ಪ ಸ್ಟಾರ್ಟಿಂಗ್ ಒಂದು ರೀತಿ ಅಂದ್ರೆ ಎಂಡ್ ಒಂದು ರೀತಿ ಒಳಗೆ ವಿಡಿಯೋನ ಮಾಡಾಕತ್ತೀನಿ. ದಮ್ ಬಂದಂಗೆ ಆಗತ್ತೆ ರೀ ಮಾತಾಡ್ಕೋತ ಮಾತಾಡ್ಕೋತ. ನಂಚೂರು ನೀರು ಕುಡಿಯಮ್. ಫ್ಯಾನ್ ಒಂದು ಬಂದ್ ಮಾಡಿ ನೋಡ್ರಿ. ಒಳಗಡೆ ಸೆಕೆ ಐತಿ, ಒಳಗೆ ನೋಡಿದ್ರ ಸೆಕೆ ಸೆಕೆ ಐತಿ, ಹೊರ ನೋಡಕ್ ಹೋದ್ರ ಕಂಡಪಟ್ಟಿ ಗಾಳಿ ಐತಿ. ಆಲ್ರೆಡಿ ಈಗ 11:10 ಆಯ್ತು ನೋಡ್ರಿ. ಸ್ನೇಹ ಬಾ,
मध्यभागी घाल.
ಏನ್ ಮಧ್ಯದಾಗ
असं काय?
ಗಾಳಿಗೆ ಕೂದ್ಲ ಹಿಕ್ಕಾಗ್ಬಿಡ್ತಾವ್ರಿ. ಆ ಹ್ಞೂ ಚಲೋ ಆತದಕ್ಕಿಂದು.
ಹೊರಗಡೆ ಟ್ರೈಪಡ್ ಇಡ್ಬೇಕಂದೇನ್ರಿ. ಅಷ್ಟೊಂದು ದೊಡ್ಡ ರಿಸ್ಕ್ ತೊಗೊಳಕ್ ಸದ್ಯಕ್ಕೆ ತಯಾರಿಲ್ಲ. ಯಾಕಂದ್ರ ನಮ್ಗೆ ಸದ್ಯಕ್ಕೆ ಆಧಾರ ಸ್ತಂಭ ಅಂತಂದ್ರ ಮೊಬೈಲ್ ನೋಡ್ರಿ ಫ್ರೆಂಡ್ಸ. ಸ್ನೇಹಿತರು ಒರ್ಸ್ಕೋಬೇಕಿಲ್ಲ ಒಂದು ಅರಬಿ ಮೈ ತಕೊಂಡನ.
मध्यभागी कर ग मम्मी तू.
ನನಗಷ್ಟು ನೀಟಾಗಿ ಇಕ್ಕೋಕ್ ಬರಲ್ರಿ, ಈಗೀಗ ಮಾಡಾತೀನಿ.
परत तसंच घालायला लागली.
ಏನ್ ಮಾಡ್ತೇವೆ ಬಾಬು?
असं मध्य.
ನಾವು ಸೈಡ್ ಬೇತಾಲಿ ತೆಗೆದು ಇನ್ ಮತ್ತ ಈ ಕಡೆಯಿಂದ ಇದು ಈ ತರ ಅಣಗಿ ತಗೊಂಡು ಅಣಗಿ ಗೆದಿ ಕೊರ್ದಂಗ್ ಮಾಡಿ ಇಕ್ಕೋತಿದ್ದೀನಿ ನಾನು. ನಮ್ಮವ್ವ ಯಾವಾಗ ಒಮ್ಮೆ ಹಿಕ್ಕಕ್ ಹೋದ್ಲಂದ್ರ ತಲೆ ಕುಟ್ಟಕ್ಕೆ ಕುಟ್ಟಕ್ಕೆ ರೀ. ನಮ್ಮವ್ವನ ಕಡೆಯಿಂದ ಕುಟ್ಟಿಸ್ಕೊಂಡು ಕುಟ್ಟಿಸ್ಕೊಂಡು ಬಾಚ್ಕೊಳಕಿನ ನಮಗೆ ಬಂದಂಗೆ ಹಾಕೊಂಡು ಹೋಗ್ಬಿಟ್ರಾತಂತೇಳಿ ನಾ ಬಂದಂಗೆ ಹಾಕಿಸ್ಕೊತಿದ್ದೆ. ಇಲ್ಲಿಕಂದ್ರೆ ಯಾರಾದರೂ ಕೆಲಸ ಆಗೈತೇನ್ರಿ, ನೀವು ಕಲಿಯದ್ರೇನ್ರಿ, ನೀವು ಕಲಿಯದ್ರೇನ್ರಿ ಅಂತೇಳಿ ಓಣ್ಯಾಗ ಸ್ವಲ್ಪ ದೊಡ್ಡವ್ರ ಹತ್ರ ಹೋಗಿ ತಲೆ ಇಕ್ಕೊಂಬ ಬರ್ತಿದ್ದೆ ರೀ ನಾವು. ಬುತ್ತಿ ಅಂಕರ್ ಆಗೈತ್ರಿ. ಇಷ್ಟಕ್ಕೆ ತಲೆ ಇಕ್ಕಿ ನಾ ಎಷ್ಟು ರೆಡಿ ಆಗ್ಬೇಕು ನೋಡ್ರಿ ಸಾಲಿಗೆ. ಒತ್ತಾಟ ತೊಗೊಂಡ್ರೆ ಒತ್ತಾಟ ಬಿಡ್ತಾವ್ರಿ ಕೂದ್ಲ, ಒತ್ತಾಟ ತೊಗೊಳಕ್ ಹೋದ್ರೆ ಒತ್ತಾಟಿ ಕುಸುಕ್ತಾವ. ಓಕೆ ರೀ, ಮತ್ತೆ ವಿಡಿಯೋ ಲೆಂತಿ ಆಗುತ್ತಾ, ಈಕಿ ತಲೆ ಬಾಚಿ ಮತ್ತೆ ಸಿಗ್ತೀನಿ. ಬಂದ್ ಮಾಡ್ಬೋದು. ಸ್ನೇಹ ಎಲ್ಲದಿ? ಯಾಕೆ ಇನ್ನೂ ಮುಗ್ದಿಲ್ಲ?
झालं. बॅग.
ಎಲ್ಲ ರೆಡಿ ಆಗ್ಯಾಳ ನೋಡ್ರಿ. ಬತ್ತಿನ ಹಚ್ಕೊಂಡ ಪಟ್ಟ ಬಡ್ಕೊಂಡಾಳ ಮಗಳು. ಅಷ್ಟು ಜೋಡಿಸ್ಕೊ.
तुझ्याकडे ते हे आहे का?
ಕಾಯ್.
ते बॅगाचं हे.
ಪಿನ್ನ, ಜಿಪ್ಪ?
पिन नाही.
ಜಿಪ್ಪ?
ते हे घालते, ते खराब झालं की चैन.
ಜಿಪ್ ಹೋಗೈತು.
हम्म.
ಹಾಂ.
अडखळत आहे जीप हे बघ. असं अडकळत आहे. मशीनला ते हे घालतो की तसलं, त्याच्याने ठीक होत आहे काय?
ನೋಡಮ್ಮ, ಅದನ್ನ ಸಂಜೆ ಮಾಡಿ ಮತ್ತೆ ನೀನು ಹೇಳ್ಬೇಕಿಲ್ಲ. ಈಗ ಒಮ್ಮೆ ಹೋಗತ್ನೇ ಹೇಳಿದ್ರ. ಈಗ ಅಷ್ಟೇ ಬಿಡು, ಭಾಳ ಹೇಳ್ತಾಳೆ ಬಿಡ, ಮತ್ತೆ ಜಿಪ್ ಹೋಗುತ್ತದ ಈಗ.
नवीन
ಈಗ ಅಷ್ಟೇ ಬಿಟ್ಬಿಡು, ಅದನ್ನ ವಾಪಸ್ ಮಾಡಿ. ಸದ್ಯಕ್ಕೆ ಉಳ್ದದ್ ಅದಾವ ಇಲ್ಲಿ ಈಗ ಎರಡು ಮೂರು ಕನೆಗಳು ವಾಪಸ್ ಈಗ. ಅದು ಭಾಳ ಸರ್ಸಾಡಕತ್ತೆ ಅಂದ್ರೆ ಮತ್ತೆ ಹೋಗುತ್ತೆ ನೋಡೋದು ಇಲ್ಲಿಗೆ ಮತ್ತೆ. ಏ ಯವ್ವ, ಇದೇನ್ರಿ ಫ್ರೆಂಡ್ಸ, ಗಾಳನ ಆಕಾರದಾಗ ಇಲ್ಲಿ ನೋಡ್ರಿ. ಇದು ನಮ್ಮನ್ನ ಹಿಂಗ್ ಮುಂದೆ ದೂಕ್ದಂಗ ಆಗ್ತದ ನೋಡ್ರಿ. ಗಾಳಿ ಅಪೋಸಿಟ್ ನಿಂತೀವಂದ್ರ ಗಾಳಿ ನಮ್ಮನ್ನ ಮುಂದ್ ದೂಕ್ದಂಗಾಗಿ.
वही बी उडून चालले तिकडं.
ಹಾ, ಕುರ್ಚಿನೂ ಸರ್ದಾಡ್ತದ್ರಿ ತಂತಾನೆ. ಏ ಯವ್ವ, ಡೇಂಜರ್ ಐತ್ ಬಿಡ್ರಿ ಫ್ರೆಂಡ್ಸ ಗಾಳಿ ಅಂತೂ ಈ ವರ್ಷ.
ಓಕೆ ರೀ, ಈಗ ಆಯ್ತು. ನಾನು ತಲೆ ಬಚ್ಕೊಂಡಿ ನೋಡ್ರಿ. ಹಿಂಗೆ ನನ್ನ ಹೇರ್ ಸ್ಟೈಲ್ ಯಾವಾಗ ನೋಡಿದ್ರು ಬೇರೆ ಬೇರೆ ಥರ ನೋಡೋಕೆ ನಿಮಗೂ ಆಸೆ ಇರುತ್ತಂತ ಅನ್ಕೋತೀನಿ. ಬಟ್ ಈಗ ಕುದಿ ಒಂದ್ರಿ, ಹಂಗಾಗಿ ಕಂಫರ್ಟಬಲ್ ಅನ್ಸೋದೇ ಇಲ್ಲ. ಸೊ ಹಾಗಾಗಿ ಈ ಥರ ಹಾಕೊಂಡ್ಬಿಡ್ತೀನಿ ನೋಡ್ರಿ, ಸೇರಿ ಆಗ್ಬಿಡ್ತಿದ್ದು ಚಂತನ. ಕೆಲಸ ಮಾಡೋಕ್ಕೂ ವೈನಾದಂಗೆ ಅನಿಸ್ತೈತಿ. ಇಲ್ಲಿಕಂದ್ರೆ ಸಿಗ್ರ ಸಿಗ್ರದಂಗೆ ಆಗೋದು, ಇಲ್ಲೇ ಬೆವ್ತಂಗೆ ಆಗೋದು, ಕಿರಿ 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 ಆದಂಗೆ ಆಗ್ಬಿಡ್ತೈತಿ ಮನಸ್ಸ. ಇಲ್ಲಿಗೆ ಇವತ್ತು ನಮ್ಮ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಈಗ ಪಟ್ ಅಂತ ರೆಡಿ ಆಗ್ಬೇಕ್ರಿ, ಇನ್ನೊಂದು 20 ನಿಮಿಷ ಉಳ್ದದಷ್ಟೇ. ಅಷ್ಟರೊಳಗೆ ರೆಡಿಯಾಗಿ ಈಗ ಮಗಳಿಗೆ ಸಾಲಿಗೆ ಬಿಟ್ಟು ಮಗನಿಗೆ ತರಬೇಕಾ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ ಶುರು ಮಾಡ್ತೀನಿ ನೋಡ್ರಿ, ಸಪೋರ್ಟ್ ಮಾಡಿರಿ. Thank you so much, bye.